ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆಕೆ ಕಾನೂನು ವಿದ್ಯಾರ್ಥಿನಿ. ಆಕೆಯನ್ನ ಬಲವಂತವಾಗಿ ಎಳೆದೊಯ್ದು ದುರುಳರು ಆಕೆ ಮೇಲೆ ಅತ್ಯಾಚಾರ ಎಸಗಿ ರಣಕೇಕೆ ಹಾಕಿದ್ದಾರೆ. ಸದ್ಯ ಆಕೆ ಮೇಲೆ ನಡೆದಿರುವಂತಹ ಈ ದುಷ್ಕೃತ್ಯಕ್ಕೆ ಈಗ ಇಡೀ ದೇಶದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜೊತೆಗೆ ಇಡೀ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ.
ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವ Kolkata ದಲ್ಲಿನ ಕಾನೂನು ವಿದ್ಯಾರ್ಥಿನಿ ಮೇಲಿನ ಗ್ಯಾಂಗ್ ರೇಪ್ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ CCTV ಕ್ಯಾಮೆರಾದಲ್ಲಿ ದೃಶ್ಯವೊಂದು ಸೆರೆ ಸಿಕ್ಕಿದೆ. ದಕ್ಷಿಣ Kolkata ದಲ್ಲಿ ಇರುವ ಕಾನೂನು ಕಾಲೇಜಿನ ಗೇಟ್ ಬಳಿಯಿಂದ ಜೂನ್ ಇಪ್ಪತ್ತೈದರಂದು ಇಪ್ಪತ್ನಾಲ್ಕು ವರ್ಷದ ಯುವತಿಯನ್ನ ಬಲವಂತವಾಗಿ ಒಳಗೆ ಎಳೆದೊಯ್ಯಲಾಗಿದೆ. ಕಾಲೇಜಿನ ಹಿರಿಯ ವಿದ್ಯಾರ್ಥಿಯಾದ ಪ್ರಮುಖ ಆರೋಪಿ ಮನೋಜಿತ್ ಮಿಶ್ರಾ ಜೊತೆಗೆ ಈತನ ಸೂಚನೆಯಂತೆ ಮತ್ತಿಬ್ಬರು ಸೆಕ್ಯೂರಿಟಿ ಗಾರ್ಡ್ ರೂಮ್ನ ಒಳಗಡೆ ಯುವತಿಯನ್ನ ಎಳೆದೊಯ್ದಿದ್ದಾರೆ. ಈ ಎಲ್ಲಾ ದೃಶ್ಯಾವಳಿಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಗ್ಯಾಂಗ್ ರೇಪ್ ಕೇಸ್ಗೆ ಮಹತ್ವದ ಪುರಾವೆಯಾಗಿದೆ. ಬಲವಂತವಾಗಿ ನನ್ನ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿದ್ದಾರೆ. ನಾನು ಅವನ ಪಾದಗಳನ್ನ ಮುಟ್ಟಿ ಬೇಡಿಕೊಂಡ್ರೂ ನನ್ನನ್ನ ಹೋಗೋದಕ್ಕೆ ಬಿಡ್ಲಿಲ್ಲ. ಮನೋಜಿತ್ ಮಿಶ್ರಾ ನನ್ನ ಮೇಲೆ ಅತ್ಯಾಚಾರ ಎಸಗ್ತಾ ಇದ್ದಾಗ ಉಳಿದ ಇಬ್ಬರು ಪಕ್ಕದಲ್ಲಿ ನಿಂತು ನೋಡ್ತಾ ಇದ್ರು ಅಂತ ದೂರಿನಲ್ಲಿ ಸಂತ್ರಸ್ತೆ ಉಲ್ಲೇಖಿಸಿದ್ದಾಳೆ. ಸದ್ಯ ಪ್ರಮುಖ ಆರೋಪಿ ತೃಣಮೂಲ ಕಾಂಗ್ರೆಸ್ ಪಕ್ಷದ ಯೂತ್ ವಿಂಗ್ನ ಸದಸ್ಯ ಮನೋಜಿತ್ ಮಿಶ್ರಾ, ಈತನ ಸ್ನೇಹಿತ ಪ್ರೋಮಿತ್ ಮುಖರ್ಜಿ ಮತ್ತು ಜೈದ್ ಅಹಮದ್ ಹಾಗೂ ಕಾಲೇಜಿನ ಸೆಕ್ಯೂರಿಟಿ ಗಾರ್ಡ್ ಸೇರಿದಂತೆ ಒಟ್ಟು ನಾಲ್ವರನ್ನ ಬಂಧಿಸಲಾಗಿದೆ. ವಿಶೇಷ ತನಿಖಾ ತಂಡ ರಚಿಸಲಾಗಿದೆ. ಇನ್ನು ಸಂತ್ರಸ್ತೆಯ ಡಿಎನ್ಎ ಸ್ಯಾಂಪಲ್ ಮತ್ತು ಮೂವರು ಆರೋಪಿಗಳ ಡಿಎನ್ಎ ಮಾದರಿ ಸಂಗ್ರಹಿಸಲಾಗಿದ್ದು ಲ್ಯಾಬ್ಗೆ ಕಳುಹಿಸಲಾಗಿದೆ. ಕಾನೂನು ವಿದ್ಯಾರ್ಥಿನಿ ಮೇಲೆ ಕಾಲೇಜಿನಲ್ಲೇ ನಡೆದ ಸಾಮೂಹಿಕ ಅತ್ಯಾಚಾರ ಘಟನೆ ಪಶ್ಚಿಮ ಬಂಗಾಳದಲ್ಲಿ ರಾಜಕೀಯ ಕಿಚ್ಚು ಹೊತ್ತಿಸಿದೆ. ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ನೇತೃತ್ವದಲ್ಲಿ ನಿನ್ನೆ ಕನ್ಯಾ ಸುರಕ್ಷತಾ ಯಾತ್ರೆ ಹೆಸರಿನಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಮಹಿಳೆಯರಿಗೆ ರಕ್ಷಣೆ ಒದಗಿಸುವಲ್ಲಿ ಮಮತಾ ಸರ್ಕಾರ ವಿಫಲವಾಗಿದೆ ಅಂತ ವಾಗ್ದಾಳಿ ನಡೆಸಿದ್ರು. ಬಿಜೆಪಿ ಮಹಿಳಾ ಮೋರ್ಚಾ ಸದಸ್ಯರು ಪಂಜಿನ ಮೆರವಣಿಗೆ ನಡೆಸಿದ್ರು. ಸಿಪಿಐಎಂ ವಿದ್ಯಾರ್ಥಿ ಘಟಕ ಎಸ್ಎಫ್ಐ, ಡಿವೈಎಫ್ಐ ಸದಸ್ಯರು ಉತ್ತರ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಸಿವಿಲ್ ಸೊಸೈಟಿ ಸಂಘಟನೆ ಸದಸ್ಯರು ಅತ್ಯಾಚಾರ ಘಟನೆ ಖಂಡಿಸಿ ಬೀದಿ ಹೋರಾಟ ನಡೆಸಿದ್ರು. ವೈಯಕ್ತಿಕ ಟೀಕೆಗಳಿದ ಟಿಎಂಸಿ ಸದಸ್ಯರು ಅತ್ಯಾಚಾರ ಯಾಕಾಯ್ತು, ಅಂತಹ ಜನರೊಂದಿಗೆ ಸುತ್ತಾಡುವವರು ಯಾರೊಂದಿಗೆ ಹೋಗ್ತಾ ಇದ್ದಾರೆ ಅನ್ನೋದರ ಬಗ್ಗೆ ಯೋಚಿಸಬೇಕು, ಇಲ್ದಿದ್ರೆ ಹೀಗೆ ಆಗತ್ತೆ ಅಂತ ಟಿಎಂಸಿ ಸಂಸದ ಕಲ್ಯಾಣ್ ಬ್ಯಾನರ್ಜಿ ಫ್ರೀ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ್ದ ಟಿಎಂಸಿ ಸಂಸದೆ ಮಹುವಾ ಮೊಹಿತ್ರಾ ಕಲ್ಯಾಣ್ ಬ್ಯಾನರ್ಜಿಯನ್ನ ಸ್ತ್ರೀ ದೋಷಿ ಅಂತ ಕಿಡಿಕಾರಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಿರುವ ಕಲ್ಯಾಣ್ ಬ್ಯಾನರ್ಜಿ ಮಹುವಾ ವೈಯಕ್ತಿಕ ಜೀವನದ ಬಗ್ಗೆ ಹರಿಹಾಯ್ದಿದ್ದಾರೆ.
Anti women, she has charged it.
What she is? What is this? She? She has broken a family of a forty years marriage and married a guy of sixty-five years.
ಅವಳು ತನ್ನ ನಲವತ್ತು ವರ್ಷದ ದಾಂಪತ್ಯವನ್ನೇ ಮುರಿದುಕೊಂಡಿದ್ದು ಈಗ ನನಗೆ ನೈತಿಕತೆಯ ಪಾಠ ಮಾಡ್ತಾ ಇದ್ದಾಳೆ. ಮಹುವಾ ತನ್ನ ಫಸ್ಟ್ ನೈಟ್ ನಂತರ ನನ್ನೊಂದಿಗೆ ಹೋರಾಡೋದಕ್ಕೆ ಹಿಂತಿರುಗಿದ್ದಾಳೆ. ನನ್ನನ್ನ ಸ್ತ್ರೀ ದೋಷಿ ಅಂತ ಕರೆದಿದ್ದಾಳೆಯೇ? ಅವಳು ನಲವತ್ತು ವರ್ಷದ ದಾಂಪತ್ಯವನ್ನ ಮುರಿದು ಅರವತ್ತೈದು ವರ್ಷದ ವ್ಯಕ್ತಿಯನ್ನ ಮದುವೆಯಾದಳು. ಅವಳು ಆ ಮಹಿಳೆಯನ್ನ ನೋಯಿಸಲಿಲ್ಲವೇ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ಇವರಿಬ್ಬರ ಜಟಾಪಟಿ ಟಿಎಂಸಿಗೆ ಇರಿಸು ಮುರಿಸು ತರಿಸ್ತಾ ಇದೆ. Bureau report, T V nine.